Mandalji, Union Representative, General Secretary Shri Sabi Saheb, Prakash Saheb, all my colleagues, Gaur Saheb, Santosh ji, Manjunath Candidate, Shivanand Reddy ji from the UK, Menon Group of Companies, my officers, colleague, ladies, gentlemen, press and media. ನಾವು ಪ್ರತಿ ವರ್ಷ ಈ ಸುರಕ್ಷಾ ಸಪ್ತಾಹವನ್ನು ಆಚರಿಸ್ತೀವಿ. ಇದು ಕೇವಲ ನಾವು ಸುರಕ್ಷಾ ಸಪ್ತಾಹವನ್ನು ಒಂದೇ ಒಂದು ವಾರಕ್ಕೆ ಸೆಲೆಬ್ರೇಟ್ ಅಂತೂ ಮಾಡ್ತಾ ಇದ್ದೀವಿ. ಬಟ್ ಪ್ರತಿನಿತ್ಯ ದಿನನಿತ್ಯ ನಾವು ಕೆಲಸದಲ್ಲಿ, ಕೆಲಸ ಸೈಟ್ನಲ್ಲಿ ಹೋದಾಗ ನಾವು ಏನು ವಿಚಾರ ಮಾಡಬೇಕಂತಂದರೆ, ಇದು ಸೇಫ್ಟಿ ಒಂದು ದಿವಸಕ್ಕೆ ಮಾತ್ರ ಇದ್ದಿಲ್ಲ. ಪ್ರತಿ ದಿವಸ ನಾವು ಸೇಫ್ಟಿ ಬಗ್ಗೆನೇ ಕಾಳಜಿ ಮಾಡ್ಕೊಂಡು ಒಳಗೆ ಹೋಗಿದ್ರೆ ಅದು ಅಂಡರ್ಗ್ರೌಂಡ್ ಆಗ್ಬೋದು, ಪ್ಲಾಂಟ್ ಆಗ್ಬೋದು, ಅಥವಾ ಸರ್ಫೇಸ್ನಲ್ಲಿ ಯಾವುದಾದ್ರು ಡ್ರೈವರ್ ಕೆಲಸ ಆಗ್ಬೋದು. ಅಲ್ಲಿ ಒಂದು ನೆಗೆಟಿವ್ ಥಾಟ್ಲಿಂದ ಏನೋ ಅಲ್ಲಿ ಏನೋ ಪ್ರಾಬ್ಲಮ್ ಇದೆ, ಅಲ್ಲಿ ಏನೋ ಒಂದು ನೆಗೆಟಿವ್ ಥಾಟ್ ತೊಗೊಂಡು ಹೋಗಿದ್ರೆ ನಾವು ಅಲ್ಲಿ ನೋಡ್ತೀವಿ, ಏನಾದ್ರು ಕ್ರ್ಯಾಕ್ಸ್ ಇದೆನಾ ಅಥವಾ ಸಪೋರ್ಟ್ ಸರಿಯಾಗಿಲ್ವಾ. ಈ ಥರ ಜೀವನದಲ್ಲಿ ಪಾಸಿಟಿವ್ ಸ್ಟೆಪ್ಸ್ ಹೋಗ್ಬೇಕು. ಬಟ್ ಮೈನ್ಸ್ನಲ್ಲಿ ಎಂಟರ್ ಆದಾಗ ನಾವು ನೆಗೆಟಿವ್ ಥಾಟ್ಸ್ ಮೈಂಡ್ನಲ್ಲಿ ಇಟ್ಕೊಂಡು ಹೋಗಿದ್ರೆ ಸ್ವಲ್ಪ ಕಣ್ಣು ತೆರೆದು ನಾವು ನೋಡ್ತೀವಿ, ಇದೇನೋ ಪ್ರಾಬ್ಲಮ್ ಇದೆ ಅಂದರೆ ಆ ಮೇಟ್ ಅಥವಾ ಬ್ಲಾಸ್ಟರ್ ಅಥವಾ ಆ ಸೂಪರ್ವೈಸರ್, ಆ ಅಧಿಕಾರಿ ಅಲ್ಲಿ they think ಇಲ್ಲಿ ಏನೋ ಪ್ರಾಬ್ಲಮ್ ಇದೆ, ಸೆಕೆಂಡ್ ಥಾಟ್ ಬರುತ್ತೆ, ಸ್ವಲ್ಪ ಸ್ಲೋ ಆಗಿ ಹೋಗೋಣ ಅಥವಾ ಮೇಲೆ ಸರಿಯಾಗಿ ಸಪೋರ್ಟ್ ಇಲ್ವಾ ಅಂತ ನೋಡೋಣ ಅಂತೇಳಿ. ಇದು ಒಂದು ಉದಾಹರಣೆ. ಬಟ್ ಮೈನ್ಸ್ನಲ್ಲಿ ಎಲ್ಲಿ ಹೋದ್ರೇನು I will give a different meaning. ಸ್ವಲ್ಪ ನೆಗೆಟಿವ್ ಥಾಟ್ನಿಂದ ಹೋಗಿದ್ರೆ then will think twice, okay, let us try to go deep into it. Management ಪ್ರತಿಯೊಬ್ಬರಿಗೆ PPEs ಕೊಡ್ತಾರೆ. Mine manager will provide PPEs to everybody. ಅದನ್ನು ಹೆಂಗೆ ಸದುಪಯೋಗಿಸಬೇಕು, ಎಲ್ಲಿ ಯಾವ ಟೈಮಲ್ಲಿ ಹೆಂಗೆ ಯೂಸ್ ಮಾಡಬೇಕು. ಹೆಲ್ಮೆಟ್ ಕೊಟ್ಟರೆ ಆ ಬೆಲ್ಟ್ ಹಾಕಂಗಿಲ್ಲ, ಆ ಸ್ಲಿಂಗ್ ಕೊಟ್ಟರೆ ಸ್ಲಿಂಗ್ಗೆ ಸರಿಯಾಗಿ ನಾವು ಹಾಕೊಳ್ಳಿಕ್ಕೆ ಭಾಳಷ್ಟು ಜನಕ್ಕೆ ಗೊತ್ತಿಲ್ಲ. ಇದನ್ನ ಕೇವಲ ಮ್ಯಾನೇಜ್ಮೆಂಟ್ ಕೆಲಸ ಅಂತ ಹೇಳ್ತಾ ಇಲ್ಲ, ಮ್ಯಾನೇಜ್ಮೆಂಟ್ ಪ್ರೊವೈಡ್ ಮಾಡುತ್ತೆ. ಬಟ್ ಅದನ್ನು ಸರಿಯಾಗಿ ಉಪಯೋಗಿಸ್ಬೇಕಂತಂದ್ರೆ ಡೌನ್ the line officers ಆಗಲಿ, ಸೂಪರ್ವೈಸರ್ಸ್ ಆಗಲಿ, ಆ್ಯಂಡ್ ಪ್ರತಿಯೊಬ್ಬ ಎಂಪ್ಲಾಯಿಗೆ ಅದ್ರ ಬಗ್ಗೆ ಕಾಳಜಿ ಇರಬೇಕು. ನಾವು ಝೀರೋ ಆಕ್ಸಿಡೆಂಟ್ಸ್ ಅಂತೀವಿ. ಝೀರೋ ಆಕ್ಸಿಡೆಂಟ್ಸ್ ಮಾಡಲಿಕ್ಕೆ ಎಲ್ಲ ಸತತ ಪ್ರಯತ್ನ ಮಾಡಿದರೆ ಮ್ಯಾನೇಜ್ಮೆಂಟ್ ಆಗಲಿ, ಅಧಿಕಾರಿಗಳಾಗಲಿ, ವರ್ಕರ್ಸ್ ಆಗಲಿ, ಯೂನಿಯನ್ ಇದರಲ್ಲಿ ತುಂಬ ಭಾಗ ಇರುತ್ತೆ. ಅವರು ಕೊಟ್ಟಿದ್ದು PPEಸ್ನ ತಮ್ಮ ತಮ್ಮ ಸೆಕ್ಷನ್ಸ್ನಲ್ಲಿ, ತಮ್ಮ ತಮ್ಮ ಶಾಪ್ನಲ್ಲಿ ಸರಿಯಾಗಿ ಅವರಿಗೆ ಮ್ಯಾನೇಜ್ಮೆಂಟ್ ಇಷ್ಟು ಸಪೋರ್ಟ್ ಮಾಡ್ತಾ ಇದೆ, ನೀವು ಅದನ್ನು ಸರಿಯಾಗಿ ಸದುಪಯೋಗಿಸಬೇಕು, ಆಕ್ಸಿಡೆಂಟ್ ಆಗ್ಲಾರ್ದಂಗೆ ನೋಡಬೇಕು ಅಂತೇಳಿ ಹೇಳಿದರೆ ಯೂನಿಯನ್ ಕರ್ತವ್ಯ ಅದು. ಅಂದರೆ ಕರ್ತವ್ಯ ಅಂದರೆ ಒಂದು ಸೈಡ್ ಅಲ್ಲ, ಒಂದು ಚಪ್ಪಾಳೆ ಮಾಡಬೇಕಂದ್ರೆ ಎರಡು ಕೈ ಜೋಡಿಸಿದ್ರೆ ಮಾತ್ರ ಚಪ್ಪಾಳೆ ಆಗಕ್ಕೆ ಸಾಧ್ಯ ಆಗುತ್ತೆ. ಇದನ್ನೊಂದು ನಾನು ಸಲಹೆ ಅಂತೂ ಕೊಡ್ತೀನಿ.
ಮುಂದಿನ ದಿವಸಗಳಲ್ಲಿ ನಾವು ಹಿಂದೆ ಒಂದು ನೋಡಿದ್ವಿ, ಒಂದು ಆಕ್ಸಿಡೆಂಟ್ ಆಗಿತ್ತು. ಆ ಆಕ್ಸಿಡೆಂಟ್ ದಿವಸ ಎಲ್ಲರಿಗೂ ಎಷ್ಟು ನೋವಾಗಿತ್ತು ಅಥವಾ ಯಾವ ಆ ಕಂಡೀಷನಲ್ಲಿ ಹಾಗೆ ನಮ್ಮ ಕಲೀಗ್ ಒಬ್ಬ ಶರಣಬಸವ ಅಲ್ಲಿ ಹೋಗಿ ಜೀವನ ಕಳ್ಕೊಂಡ. ಅದು ಆಮೇಲೆ ಹೇಳ್ತೀವಿ, ಹಂಗೆ ಮಾಡಬಾರ್ದಿತ್ತು, ಹಿಂಗೆ ಮಾಡಬಾರ್ದಿತ್ತು, ಕೆಳಗಡೆ ಹೋಗಬಾರ್ದಿತ್ತು ಅಂತೇಳಿ. ಬಟ್ ಅದನ್ನು ಆಕ್ಸಿಡೆಂಟ್ ಆಗ್ತಕ್ಕಿಂತ ಮೊದಲೇ ನಾವು ವಿಚಾರ ಮಾಡಬೇಕು. ಆ ಗ್ಯಾಂಗ್ನಲ್ಲಿ ಯಾರಾದರೂ ನಾಲ್ಕು ಜನ ಇದ್ದರೆ ಒಬ್ಬನಾರ ಸಜೆಷನ್ ಕೊಡಬೇಕಾಗಿತ್ತು, ಈ ಥರ ಮಾಡಬೇಡಿ ಅಂತೇಳಿ. ಬಟ್ ಆಗಿದ್ದು ಆಗಿತ್ತು. ಮುಂದಿನ ದಿನಗಳಲ್ಲಿ ನಾವು ಯಾವ ಯಾವ ಆಕ್ಸಿಡೆಂಟ್ ಆಗ್ಲಾರ್ದಂಗೆ we should assure our Director of Mine Safety that in future we will strive and work hard and to ensure that there will be no accidents. 100% no accident is not possible, sir, but we will strive and work hard and see that there will be minor or very less number of accidents or incidents. I would rather call incidents. Let us forget about accidents. The company is spending a lot on safety, but I think 100% it is not being utilized. So it becomes everybody's bound and duty, whether in the plant or on surface or underground. ಪ್ರತಿಯೊಬ್ಬ ಅಧಿಕಾರಿ, foreman, supervisor, employee and union representatives ಎಲ್ಲರೂ ಅದನ್ನು ಎಜುಕೇಟ್ ಮಾಡಬೇಕು. ಮೈನ್ ಶಾಫ್ಟ್ ಅಂತ ಶಾಫ್ಟ್ ಟಾಪ್ನಲ್ಲಿ ಪ್ರತಿಯೊಬ್ಬರು ವಾರಕ್ಕೊಂದ್ಸಲ ಸೇಫ್ಟಿ ಟಾಕನ್ನು ಪ್ರಾಕ್ಟಿಕಲಿ ಎರಡೂ ಶೇಪ್ನಲ್ಲಿ ತಿಳಿಸಿದರೆ ಸ್ವಲ್ಪ ಅವೇರ್ನೆಸ್ ಬರುತ್ತೆ. ಜೀವನದಲ್ಲಿ ಒಬ್ಬ ಮನುಷ್ಯ ಮನೆಯಲ್ಲಿ ಒಬ್ಬನ ಆಕ್ಸಿಡೆಂಟ್ ಆದ ನಂತರ ಕಳ್ಕೊಂಡ್ಬಿಟ್ರೆ ಕೇವಲ ಅದು ಅವನು ಲಾಸ್ ಅಲ್ಲ, ಅವನ ಹೆಂಡತಿ, ಮಕ್ಕಳು, ಬ್ರದರ್, ಸಿಸ್ಟರ್, ಅಣ್ಣ ತಮ್ಮಂದರು, ಪ್ಲಸ್ ಕಂಪನಿಗಂತೂ ಅನಾಹುತನೇ. ನಾವು ಒಂದು ಮೆಷಿನ್ಗೆ ಏನಾದರೂ ಆಗಿದ್ರೆ ಮೆಷಿನ್ ರಿಪ್ಲೇಸ್ ಮಾಡ್ತೀವಿ, ಅಥವಾ ಏನಾದರೂ ಸ್ಟೋಪ್ನಲ್ಲಿ ಏನಾದರೂ ಅನ್ಸೇಫ್ ಇತ್ತಂತಂದರೆ ಇನ್ನೊಂದು ಸ್ಟೋಪ್ಗೆ ಹೋಗ್ತೀವಿ. ಬಟ್ ಒಂದು ಜೀವ ಹೋದರೆ ಅದಕ್ಕೆ ರಿಪ್ಲೇಸ್ಮೆಂಟೇ ಇಲ್ಲ, ರಿಪ್ಲೇಸ್ಮೆಂಟ್ ಇಲ್ಲ. ಆ ನೋವು ಆ ಫ್ಯಾಮಿಲಿಗೆ ಗೊತ್ತಾಗುತ್ತೆ ಎಷ್ಟು ಅವ್ರು ಕಳ್ಕೊಂಡಿದ್ದಾರೆ ಅಂತ ಹೇಳಿ. ಸೊ ಇದು ಆಗ್ಲಾರ್ದಂಗೆ ಪ್ರತಿಯೊಬ್ಬರು ನಮ್ಮ ಕಾರ್ಮಿಕರು, ಅಧಿಕಾರಿಗಳು, ಯೂನಿಯನು, ಡೌನ್ the line G12 ಆಗಲಿ ಅಥವಾ G1 ಆಗಲಿ, ಎವ್ರಿ ಎಂಪ್ಲಾಯಿ ಇದು ನನ್ನ ಕರ್ತವ್ಯ. ಅನ್ಸೇಫ್ ಇದ್ರೆ ಮುಂದಿನ ಶಿಫ್ಟ್ನವ್ರಿಗೆ ತಿಳಿದು ಹೋಗಿ, ಆ ಜಾಗದಲ್ಲಿ ಈ ಥರ ಸ್ವಲ್ಪ ಅನ್ಸೇಫ್ ಇದೆ ಅಥವಾ ಮಿಸ್ಫೈರ್ ಆಗಿದೆ, ಏನಾದರೂ ಇನ್ಸಿಡೆಂಟ್ನ ಕಮ್ಯುನಿಕೇಟ್ ಮಾಡಬೇಕು. ಈ ಮುಂದಿನ ಶಿಫ್ಟ್ನಲ್ಲಿ ಆ ಅಧಿಕಾರಿಗೆ ತಿಳಿಸ್ಬೇಕು, ಆ ಫೋರ್ಮನ್ ಸೂಪರ್ವೈಸರ್ಗೆ ತಿಳಿಸ್ಬೇಕು. ನನಗೆ ಮಾಡದೇ ಇದಪ್ಪ ಮುಂದಿನ ಶಿಫ್ಟ್ನಲ್ಲಿ ಅಂತೇಳಿ. ಇದು ಇಲ್ಲಿಗೆ ಸ್ಟಾಪ್ ಆಗಲಿ. Safety is for everyone. Think, talk, practice safety ಅಂತ ಹೇಳ್ತೀವಲ್ಲ, ಫಸ್ಟ್ ನಾವು ವಿಚಾರ ಮಾಡಬೇಕು ಏನು ಅಲ್ಲಿ ಏನಾದ್ರು ಪ್ರಾಬ್ಲಮ್ ಇದೆ ಅನ್ನೋದು. Then ಅದ್ರ ಬಗ್ಗೆ ನಿಮ್ಮ ಸಬಾರ್ಡಿನೇಟ್ಸ್ಗೆ, ಅದರ ಕಲೀಗ್ಸ್ಗೆ ಹೇಳಬೇಕು. That is talk. Practice ಮಾಡಬೇಕಂದ್ರೆ ಅದನ್ನು ಹೆಂಗೆ ಅದನ್ನು ಅವಾಯ್ಡ್ ಮಾಡಬೇಕು, that is practicing. So ಜೀವನದಲ್ಲಿ ನಾವು ಕೇವಲ ನಮ್ಮದೇ ಒಂದು ಸೇಫ್ಟಿ ಅಂತ ತಿಳ್ಕೊಬಾರ್ದು, ಅಥವಾ ಮೈನ್ ಸೇಫ್ಟಿ. ನನ್ನ ಸೇಫ್ಟಿ ನನ್ನ ಫ್ಯಾಮಿಲಿ ಸೇಫ್ಟಿ, ನನ್ನ family safety my children safety, my children safety is society safety. So ಈ ಥರ ಒಂದು ವಿಚಾರವನ್ನು ನಾವು ಮಾಡಿದರೆ ತಪ್ಪು ಮಾಡೋಕ್ಕೆ ಸಾಧ್ಯನೇ ಇಲ್ಲ. Today I would like to assure our GMS sir that The company is spending a lot on PPEs in future also, and we are having so many training programs, whether it is electrical, mechanical, on winders, or on blasting or drilling and all. But only thing, it is not highlighted to the union and the other every employee. I request my mining colleagues to see that this message is given to the union, to given to all the representatives of the union and the employees that the company is spending so much on training programs, on workshops, and we are also sending our employees to various places to participate in safety competitions. The first of in the history of India, our team, ladies team has got ready for safety first aid. We give a huge applause for our ladies who have done this unique job. I, on behalf of the department and company, congratulate the ladies team for having coming forward and initiated by my colleague Mr. Vijay Kumar Shetty. I will thank him also. Thank you once again, sir. With this, I would like to conclude and say that the HEML will strive to bring to a state where there will be no incidents and no accidents. Thank you one and all.
Rtv Kannada, ಚಿನ್ನದ ನಾಡಿನ ಕನ್ನಡಿಗರ ಧ್ವನಿ. ನಮ್ಮ ಚಾನಲ್ ವೀಕ್ಷಿಸಿದ ನಂತರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ರಾಯಚೂರು ಜಿಲ್ಲೆಯ ಪ್ರತಿನಿಧಿ ಶ್ರೀನಿವಾಸ್ ಮಧುಶ್ರೀ, ಹಟ್ಟಿ ಚಿನ್ನದ ಗಣಿ. ಧನ್ಯವಾದಗಳು.